ಹಿಂದೂ ಧರ್ಮದ ಒಳಗಿನ ಈ ಜಾತಿಯ ವ್ಯವಸ್ಥೆ ಮತ್ತು ಜಾತಿ ವ್ಯವಸ್ಥೆಯ ಮೂಲಕ ಉಂಟಾಗಿರುವ ಈ ಅಸ್ಪೃಶ್ಯತೆ ಮತ್ತು ತಾರತಮ್ಯವನ್ನ ಅದನ್ನು ಬಚ್ಚಿಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಜಾತಿಯ ಹುಣ್ಣನ್ನು ಒಳಗಡೆ ಕೊಳೆಯಲಿಕ್ಕೆ ಬಿಟ್ಟು ಮೇಲ್ಗಡೆ ಧರ್ಮದ ಮುಲಾಮು ಹಚ್ಚುವುದಂತ. ಒಬ್ಬ ರಾಜಕಾರಣಿ ಇದಕ್ಕೆ ವಿರೋಧ ಮಾಡುವುದಕ್ಕೂ ಒಬ್ಬ ಸಾಮಾನ್ಯ ಸಮುದಾಯದ ವ್ಯಕ್ತಿ ವಿರೋಧ ಮಾಡುವುದಕ್ಕೂ ವ್ಯತ್ಯಾಸವಿದೆ. ಮೀಸಲಾತಿ ನೀತಿಗೂ ಈ ಕಾಸ್ಟ್ ಸೆನ್ಸಸ್ಸಿಗೂ ಅದು ಏನು ಸಂಬಂಧ ಇಲ್ಲ. ಈ ವೈಜ್ಞಾನಿಕವಲ್ಲದ ಈ ಡಾಟಾ ಮೇಲೆ ಇಷ್ಟು ವರ್ಷ ಮೀಸಲಾತಿ ಇದ್ದಾಗ ಅದು ಯಾರಿಗೂ ಸಮಸ್ಯೆ ಆಗಲಿಲ್ಲ. ಜಾತಿ ಗಣತಿಗೆ ಹಲವಾರು ಬಗೆಯ ವಿರೋಧಗಳು ವ್ಯಕ್ತ ಆಗ್ತಾ ಇದೆ. ಮೊದಲನೇದಾಗಿ, ಜಾತಿ ಗಣತಿ ಮಾಡೋದ್ರಿಂದ ಜಾತೀಯತೆ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ. ಬಹಳ ಮಂದಿಗೆ ತಿಳಿಯದ ಒಂದು ವಿಚಾರ ಏನಂದ್ರೆ, ಈಗಾಗಲೇ ಹತ್ತು ವರ್ಷಗಳಿಗೆ ಒಮ್ಮೆ ನಡೆಯುವ ಸೆನ್ಸಸ್ನಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರ ಅವರ ಜಾತಿಗೆ ಅನುಗುಣವಾದ ಜಾತಿ ಮತ್ತು ಧರ್ಮಕ್ಕೆ ಅನುಗುಣವಾಗಿಯೇ ಸೆನ್ಸಸ್ ನಡೆಯುತ್ತೆ. ಅಂದರೆ ಈಗ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಲ್ಲಿ ಎಷ್ಟು ಮಂದಿ ಇದ್ದಾರೆ, ಅವರ ವಾರ್ಷಿಕ ವರಮಾನ ಏನು, ಅವರ ವಸತಿ ವ್ಯವಸ್ಥೆ ಏನು, ಅವರ ಹೆಲ್ತ್ ಕಂಡೀಷನ್ಸ್ ಏನು, ಇದರ ಬಗ್ಗೆ ಎಲ್ಲವೂ ಕೂಡ ಡಾಟಾ ಹತ್ತು ವರ್ಷಕ್ಕೊಮ್ಮೆ ಕಲೆಕ್ಟ್ ಆಗ್ತದೆ. ಅದು ಜಾತಿ ಆಧಾರದಲ್ಲಿ ಕಲೆಕ್ಟ್ ಆಗಿದೆ. ಅದೇ ರೀತಿ ಅಲ್ಪಸಂಖ್ಯಾತರದ್ದು ಕೂಡ ಕಲೆಕ್ಟ್ ಆಗ್ತಾರೆ. ಈ ಸೆನ್ಸಸ್ ಈ ರೀತಿ ಜಾತಿ ಆಧಾರಿತ ಮಾಡುವುದರಿಂದ ಜಾತೀಯತೆ ಹೆಚ್ಚಾಗುದಿದ್ರೆ, ಹಾಗಾದ್ರೆ ಇವರೆಲ್ಲರೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇಲ್ಲದ್ರೆ ಅಲ್ಪಸಂಖ್ಯಾತರೆಲ್ಲ ಜಾತಿವಾದಿಗಳಾಗಿದ್ದಾರೆ ಎಂದು ಹೇಳಲಿಕ್ಕೆ ಸಾಧ್ಯ ಇದೆ ಅಂತ. ಯಾಕೆಂದ್ರೆ ಜ ಅವರೆಲ್ಲರೂ ಕೂಡ ಜಾತಿ ವ್ಯವಸ್ಥೆಯ ವಿಕ್ಟಿಮ್ಗಳು, ಇಲ್ಲದ್ರೆ ಒಂದು ಧಾರ್ಮಿಕ ವ್ಯವಸ್ಥೆಯ ವಿಕ್ಟಿಮ್ಗಳು ವಿನ ಅವರು ಶೋಷಕರಲ್ಲ, ಶೋಷಿತರಾಗಿರ್ತಾರೆ. ಅದರಿಂದ ಇದರಿಂದ ಜಾತಿ ಬೆಳೆಯುತ್ತದೆ ಎನ್ನುವುದು ಅದು ಅದು ಜಾತಿಯನ್ನು ನಾಶ ಮಾಡಬೇಕಾದ್ರೆ ಅದಕ್ಕೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡಬೇಕಾಗುತ್ತೆ. ಇಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ಭಾರತೀಯ ಜನತಾ ಪಕ್ಷ ಇದನ್ನ ವಿರೋಧಿಸಲಿಕ್ಕೆ ನನಗೆ ತಿಳಿದ ಹಾಗೆ ಒಂದು ಕಾರಣ, ಮುಖ್ಯವಾದ ಕಾರಣ ಏನಂದ್ರೆ, ಅವರು ಹಿಂದೂ ಧರ್ಮದ ಒಳಗಿನ ಈ ಜಾತಿಯ ವ್ಯವಸ್ಥೆ ಮತ್ತು ಜಾತಿ ವ್ಯವಸ್ಥೆಯ ಮೂಲಕ ಉಂಟಾಗಿರುವ ಈ ಅಸ್ಪೃಶ್ಯತೆ ಮತ್ತು ತಾರತಮ್ಯವನ್ನ ಅದನ್ನು ಬಚ್ಚಿಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾವೆಲ್ಲರೂ ಒಂದು, ನಾವೆಲ್ಲರೂ ಎಂದು ಹಿಂದೂ ಎಂದು ಹೇಳುವ ಮೂಲಕ ಈ ಜಾತಿ ವ್ಯವಸ್ಥೆ, ನಾನು ಯಾವಾಗಲೂ ಇದನ್ನು ಹೇಳ್ತಾ ಇರ್ತೇನೆ, ಇವರ ಹಿಂದುತ್ವದ ಆರ್ಗ್ಯುಮೆಂಟ್ ಏನಂದ್ರೆ ಜಾತಿಯ ಹುಣ್ಣನ್ನು ಒಳಗಡೆ ಕೊಳೆಯಲಿಕ್ಕೆ ಬಿಟ್ಟು ಮೇಲ್ಗಡೆ ಧರ್ಮದ ಮುಲಾಮು ಹಚ್ಚುವುದಂತ. ನೀವು ಹಿಂದೂ ಧರ್ಮದ ಸುಧಾರಣೆ ಆಗ್ಬೇಕಾದ್ರೆ ಮೊದಲು ಈ ಈ ವರ್ಣಾಶ್ರಮ ವ್ಯವಸ್ಥೆ ಮತ್ತು ಅದರ ಮೂಲದ ಈ ತಾರತಮ್ಯ ವ್ಯವಸ್ಥೆ ನಿವಾರಣೆ ಆಗಬೇಕು. ಮೀಸಲಾತಿ ಅದಕ್ಕೆ ಒಂದು ಸಾಧನ. ಮೀಸಲಾತಿ ಎನ್ನುವುದು ಬಡತನ ನಿರ್ಮೂಲನೆ ಕಾರ್ಯಕ್ರಮ ಅಲ್ಲ. ಅದು ಈ ಸಾಮಾಜಿಕವಾಗಿ ಅವರಿಗೊಂದು ದನಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ, ಅವಕಾಶಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ, ಪ್ರಾತಿನಿಧ್ಯವನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಮೀಸಲಾತಿಯ ಮೂಲಕ. ಅದು ಬಡತನ ನಿರ್ಮೂಲನೆ ಕಾರ್ಯಕ್ರಮ ಅಲ್ಲ. ಅದರಿಂದ ಈ ಅದಕ್ಕೆ ಸಾಧ್ಯವಾಗಿ ಅದಕ್ಕೆ ಅನುಕೂಲ ಆಗುವಂಥದ್ದು ನಿಮ್ಮ ನಮ್ಮ ಕಾಸ್ಟ್ ಸೆನ್ಸಸ್. ಆಗ ಒಂದು ಕ್ಲಿಯರ್ ಪಿಕ್ಚರ್ ಯಾವ ಜಾತಿಯಲ್ಲಿ. ಈಗ ಉದಾಹರಣೆಗೆ ಇದನ್ನು ಮೇಲ್ನೋಟಕ್ಕೆ ನಮ್ಮ ಜಾತಿ ಗಣತಿಯನ್ನು ವಿರೋಧ ಮಾಡುವವರು ಆ ಸಮುದಾಯದವರು ಈ ಸಮುದಾಯದವರು ಅಂತ ಹೇಳಿದ್ರು ಕೂಡ ಇದರ ಹಿಂದೆ ನನಗೆ ನಾನು ಅರ್ಥ ಮಾಡಿಕೊಂಡಾಗೆ ಇದರ ಹಿಂದೆ ಬಹಳ ದೊಡ್ಡ ಹುನ್ನಾರ ಕೂಡ ಇದೆ. ಉದಾಹರಣೆಗೆ ನೀವು ಮೀಸಲಾತಿ ಯಾವ ಕ್ಷೇತ್ರದಲ್ಲಿ, ಶಿಕ್ಷಣದಲ್ಲಿ ಮತ್ತು ಉದ್ಯೋಗದಲ್ಲಿ ಮೀಸಲಾತಿ ಇದೆ. ಇವತ್ತು ಒಟ್ಟು ಸರ್ಕ ಉದ್ಯೋಗ ಮೀಸಲಾತಿ ಯಾವುದಕ್ಕೆ ಅನ್ವಯ ಆಗುತ್ತೆ ಅಂದ್ರೆ ಸರ್ಕಾರದ ಉದ್ಯೋಗಗಳಿಗೆ ಅನ್ವಯ ಆಗುತ್ತೆ. ಸರ್ಕಾರದ ಬಳಿ ಇರುವುದೇ ಎರಡು ಪರ್ಸೆಂಟ್ ಉದ್ಯೋಗ. ಅಂದ್ರೆ ಒಟ್ಟು ಲಭ್ಯ ಇರುವ ನೂರು ಉದ್ಯೋಗಗಳಲ್ಲಿ ಎರಡು ಉದ್ಯೋಗ ಮಾತ್ರ ಸರ್ಕಾರಕ್ಕೆ ಸಂಬಂಧಿಸಿದ್ದಿರುತ್ತೆ. ಉಳಿದ ತೊಂಬತ್ತೆಂಟು ಉದ್ಯೋಗಗಳು ಖಾಸಗಿಯವರ ಇದೆ. ತೊಂಬತ್ತೆಂಟು ಪರ್ಸೆಂಟ್ ಉದ್ಯೋಗಗಳು ಖಾಸಗಿ ಕೈಯಲ್ಲಿದೆ. ಹಿಂದೆ ಹಿಂದುಳಿದ ವರ್ಗಗಳ ಆಯೋಗದ ಸಮೀಕ್ಷೆಗೆ ಮಾಡುವಾಗ ಎಲ್ಲ ಖಾಸಗಿ ಕಂಪನಿಗಳಿಗೆ, ಅಂದ್ರೆ I T ಕಂಪನಿಗಳೆಲ್ಲ ಏನಿದೆ ಅವರಿಗೆ ಲೆಟರ್ ಬರೆದು ನಿಮ್ಮಲ್ಲಿರುವ ಉದ್ಯೋಗಗಳು ಯಾರಿದ್ದಾರೆ ಅವರ ಜಾತಿ ವಿವರ ಕೊಡಿ ಅಂತ ಹೇಳಿದ್ರೆ ಯಾರು ಕೊಡ್ಲಿಕ್ಕೆ ಹೋಗಲಿಲ್ಲ. ಇದು ಏನನ್ನು ಸೂಚಿಸುತ್ತೆ ಅಂದ್ರೆ, ಈಗ ಈ ಮೀಸಲಾತಿ, ಈಗ ಈ ಕಾಸ್ಟ್ ಸೆನ್ಸಸ್ ರಿಪೋರ್ಟ್ ಹೊರಗಡೆ ಬಂದ್ರೆ ಇದು ಕೇವಲ ಮನೆ ಮನೆಗೆ ಹೋಗಿ ತಲೆ ಎಣಿಕೆ ಮಾಡಿ ಮಾಹಿತಿ ಸಂಗ್ರಹಿಸಿದ ಮಾಹಿತಿ ಅಲ್ಲ. ಒಟ್ಟು ಖಾಸಗಿ ರಂಗದಲ್ಲಿ ಇಲ್ಲದಿದ್ರೆ karnataka ಪಬ್ಲಿಕ್ ಸರ್ವಿಸ್ ಕಮಿಷನ್ನಲ್ಲಿ ಎಷ್ಟು ಉದ್ಯೋಗಗಳು ಸೃಷ್ಟಿಯಾಗಿದೆ, ಅಂದ್ರೆ ನೇಮಕಗೊಂಡಿದೆ, ಎಷ್ಟು ಮಂದಿ ಉದ್ಯೋಗ ಪಡೆದಿದ್ದಾರೆ ಎನ್ನುವ ವಿವರಗಳು ಕೂಡ ಅವರ ಜಾತಿ ಆಧಾರದ ಲೆಕ್ಕ ಸಿಗುತ್ತೆ. ಅದರಿಂದ ಇವತ್ತು ಖಾಸಗಿ ಕ್ಷೇತ್ರದಲ್ಲಿ ಏನು ಉದ್ಯೋಗಗಳಿದೆ ಅಲ್ಲಿ ಮೀಸಲಾತಿ ಇಲ್ಲ. ಇವತ್ತು ಬಹಳಷ್ಟು ಸರ್ಕಾರಿ ಉದ್ಯೋಗಗಳಲ್ಲಿ ಕೂಡ ನೀವು ವಿಧಾನಸೌಧಕ್ಕೆ ಹೋದರೆ ಐವತ್ತಕ್ಕಿಂತ ಹೆಚ್ಚು ಪರ್ಸೆಂಟ್ ಉದ್ಯೋಗಿಗಳು ಕಾಂಟ್ರಾಕ್ಟ್ ಮೇಲೆ ಇದ್ದಾರೆ. ಅವರು ಅಪಾಯಿಂಟ್ಮೆಂಟ್ ಆಗಿರೋದಿಲ್ಲ ಅವರಿಗೆ. ಅಲ್ಲಿ ಯಾವುದೇ ಮೀಸಲಾತಿಯನ್ನು ಅನ್ವಯ ಮಾಡೋದಿಲ್ಲ. ನೀವು ಅದನ್ನ ನೀವು ಆಯ್ಕೆಯಾದ ಅಂದ್ರೆ karnataka ಪಬ್ಲಿಕ್ ಸರ್ವಿಸ್ ಕಮಿಷನ್ನಲ್ಲಿ ಆಯ್ಕೆಯಾದ ಬಂದವರ ಜಾತಿಗಳನ್ನು ಮತ್ತು ಕಾಂಟ್ರಾಕ್ಟ್ ಮೇಲೆ ನೇಮಕಗೊಂಡವರ ಜಾತಿಗಳನ್ನು ನೋಡಿದ್ರೆ ನಿಮಗೆ ಆಗಿರುವ ಅನ್ಯಾಯ ಗೊತ್ತಾಗುತ್ತೆ. ಈ ಎಲ್ಲ ವಿವರಗಳು ಅದರಲ್ಲಿ ಬರುವುದರಿಂದ ನಾಳೆ ಈಗ ಕಾಂಗ್ರೆಸ್ ಸರ್ಕಾರದ ಅವರ ಪ್ರಣಾಳಿಕೆಯಲ್ಲಿ ಕಳೆದ ನನಗೆ ತಿಳಿದಾಗೆ ಕಳೆದ ಮೂರು ಲೋಕಸಭಾ ಚುನಾವಣೆ ಪ್ರಣಾಳಿಕೆಯಲ್ಲಿ ಖಾಸಗಿ ಕ್ಷೇತ್ರದಲ್ಲಿ ಕೂಡ ಮೀಸಲಾತಿಯನ್ನು ನಾವು ಪರಿಶೀಲನೆ ಅದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸಿದ್ಧ ಇದ್ದೇವೆ ಅಂತ ಕಾಂಗ್ರೆಸ್ ಹೇಳಿಕೊಂಡಿದೆ. ಈಗ ಈ ವಿವರಗಳೆಲ್ಲ ಗೊತ್ತಾದರೆ, ಉದಾಹರಣೆಗೆ ದೊಡ್ಡ ದೊಡ್ಡ I T ಕಂಪನಿಗಳು ಸರ್ಕಾರದಿಂದ ಬಹಳಷ್ಟು ಸವಲತ್ತುಗಳನ್ನು ತಗೊಂಡಿರುತ್ತೆ. ಅವರಿಗೆ ರಿಯಾಯಿತಿ ದರದಲ್ಲಿ ಭೂಮಿ ಕೊಟ್ಟಿರ್ತಾರೆ, ರಿಯಾಯಿತಿ ದರದಲ್ಲಿ ನೀರು ಕೊಟ್ಟಿರ್ತಾರೆ, ರಿಯಾಯಿತಿ ದರದಲ್ಲಿ ವಿದ್ಯುತ್ ಕೊಟ್ಟಿರ್ತಾರೆ. ಅವರು ಈ ಎಲ್ಲ ಟ್ಯಾಕ್ಸ್ ಹಾಲಿಡೇಗಳು ಕೊಟ್ಟಿರ್ತಾರೆ, ಅವರಿಗೆ ಟ್ಯಾಕ್ಸ್ ಫ್ರೀ ಸೌಲಭ್ಯಗಳನ್ನು ಕೊಟ್ಟಿರ್ತಾರೆ. ಈ ಎಲ್ಲ ಸರ್ಕಾರದಿಂದ ಲಾಭ ಪಡೆದವರು ಅವರು ಅವರ ನೇಮಕಾತಿಯಲ್ಲಿ ಆ ಸಾಮಾಜಿಕ ನ್ಯಾಯವನ್ನು ಪಾಲಿಸ್ತಾರ ಎನ್ನುವುದು ಕೂಡ ಇಂಥ ರಿಪೋರ್ಟ್, ಈ ರಿಪೋರ್ಟ್ ಹೊರಗೆ ಬಂದ್ರೆ ಗೊತ್ತಾಗುತ್ತೆ. ಗೊತ್ತಾದಾಗ ಬಹುಶಃ ಡಿಮಾಂಡ್ ಅದಕ್ಕೆ ಖಾಸಗಿ ಕ್ಷೇತ್ರದಲ್ಲಿ ಕೂಡ ಮೀಸಲಾತಿ ಬೇಕೆನ್ನುವ ಒಂದು ಡಿಮಾಂಡ್ ಬರಲಿಕ್ಕೆ ಸಾಧ್ಯ ಇದೆ. ಅದರಿಂದ ಆ ಹಿಂದ್ಗಡೆಯಿಂದ ಈ ರೀತಿಯ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳು, ಕಾರ್ಪೊರೇಟ್ ಸಂಸ್ಥೆಗಳು ಇದನ್ನು ವಿರೋಧ ಮಾಡ್ತಾ ಇದೆ ಅಂತ ನನಗೆ ಅನಿಸುತ್ತೆ. ಇದಕ್ಕೆ ವಿರೋಧಕ್ಕೆ ಇನ್ನೊಂದು ಏನು ಕಾರಣ ಅಂದ್ರೆ, ಈಗ ಇಲ್ಲಿಯ ಪ್ರಮುಖ ಜಾತಿಗಳು ಲಿಂಗಾಯತರು ಇಲ್ಲದ್ರೆ ಒಕ್ಕಲಿಗರು ಇದನ್ನು ವಿರೋಧ ಮಾಡ್ತಾರೆ ಅನ್ನೋ ಒಂದು ಮಾಡ್ತಾ ಇದ್ದಾರೆ. ಶಾಮನೂರು ಶಿವಶಂಕರಪ್ಪ ಉದಾಹರಣೆಗೆ, ನಮ್ಮ ದಾವಣಗೆರೆಯ ಶಾಸಕರು, ಮಾಜಿ ಸಚಿವರು, ಅವರು ಬಹಳ ಬಹಿರಂಗವಾಗಿ ಕಾಸ್ಟ್ ಸೆನ್ಸಸ್ ಬಗ್ಗೆ ವಿರೋಧ ಮಾಡಿದ್ದಾರೆ. ಅದೇ ರೀತಿ ಕೆಲವು ರಾಜಕೀಯ ನಾಯಕರು ಅದನ್ನು ವಿರೋಧ ಮಾಡಿದ್ದಾರೆ. ಆದರೆ ಅವರು ವಿರೋಧ ಮಾಡ್ತಾರೆ, ಆದ್ರೆ ಅಲ್ಲಿ ಅವರು ವಿರೋಧ ಮಾಡೋದನ್ನು ನೋಡಿದ ಮೇಲೆ ಆ ಸಮುದಾಯದವರು ಕೂಡ ವಿರೋಧ ಮಾಡ್ತಾರೆ. ಯಾರು ವರದಿಯನ್ನು ನೋಡಿಲ್ಲ. ಆದರೆ ಒಬ್ಬ ರಾಜಕಾರಣಿ ಇದಕ್ಕೆ ವಿರೋಧ ಮಾಡುವುದಕ್ಕೂ ಒಬ್ಬ ಸಾಮಾನ್ಯ ಆ ಸಮುದಾಯದ ವ್ಯಕ್ತಿ ವಿರೋಧ ಮಾಡೋದಕ್ಕೂ ವ್ಯತ್ಯಾಸ ಇದೆ. ನನಗೆ ತಿಳಿದಾಗೆ ನನ್ನ ಹತ್ರ ಕೆಲವರು ಹಂಚಿಕೊಂಡ ಹಾಗೆ, ಉದಾಹರಣೆಗೆ ಈ ರಾಜ್ಯದಲ್ಲಿ ಹದಿನೇಳು ಪರ್ಸೆಂಟ್ ಲಿಂಗಾಯತರಿದ್ದಾರೆ, ಹನ್ನೆರಡು ಪರ್ಸೆಂಟ್ ಒಕ್ಕಲಿಗರಿದ್ದಾರೆ. ಇವರು ಸೇರಿದರೆ ಇಪ್ಪತ್ತೊಂಬತ್ತು ಪರ್ಸೆಂಟ್ ಜನಸಂಖ್ಯೆಯಲ್ಲಿ ಆಗುತ್ತೆ. ನೀವು ಯಾವುದೇ ಪಕ್ಷದ, ಕಾಂಗ್ರೆಸ್ ಇಲ್ಲದ್ರೆ ಬಿಜೆಪಿ ಇಲ್ಲದ್ರೆ ಜೆ ಡಿ ಎಸ್, ಯಾವುದಾದರೂ ಅವರು ಪಾರ್ಲಿಮೆಂಟಿಗೆ ಇಲ್ಲದ್ರೆ ಅಸೆಂಬ್ಲಿ ಕೊಡುವ ಟಿಕೆಟ್ಗಳನ್ನು ನೋಡಿದ್ರೆ ಈ ಪ್ರಮುಖ ಜಾತಿಗಳಿಗೆ ಕೊಡುವ ಟಿಕೆಟ್ ಶೇಕಡ ಐವತ್ತರಷ್ಟಿದೆ. ಇಪ್ಪತ್ತೊಂಬತ್ತು ಪರ್ಸೆಂಟ್ ಅವರ ಪಾಪ್ಯುಲೇಷನ್ ಆದ್ರೆ ಐವತ್ತು ಪರ್ಸೆಂಟ್ ಟಿಕೆಟ್ ಕೊಡ್ತಾರೆ. ನಾಳೆ ಈ ರಿಪೋರ್ಟ್ ಹೊರಗೆ ಬಂದು ಅಧಿಕೃತವಾಗಿ ಈಗ ಸೋರಿಕೆಯಾದ ಇದರ ಪ್ರಕಾರ ಲಿಂಗಾಯತರು ಹದಿನೇಳು ಪರ್ಸೆಂಟ್ ಇಲ್ಲ, ಇನ್ನು ಕಡಿಮೆ ಇದ್ದಾರೆ, ಹದಿಮೂರು ಹದಿನಾಲ್ಕು ಪರ್ಸೆಂಟ್ ಇದ್ದಾರೆ, ಒಕ್ಕಲಿಗರು ಹನ್ನೆರಡು ಪರ್ಸೆಂಟ್ ಇಲ್ಲ, ಹತ್ತು ಪರ್ಸೆಂಟ್ ಇದೆ ಅಂತ ಹೇಳಿದ್ರೆ ಸತ್ಯನ ಸುಳ್ಳ ಗೊತ್ತಿಲ್ಲ, ನಾನಂತೂ ಅವರದ್ದೇನೋ ನೋಡಿಲ್ಲ. ಸೊ ಆ ರೀತಿ ಬಂದಾಗ ಅಧಿಕೃತವಾಗಿ ನಿಮ್ಮ ಸಂಖ್ಯೆ ಇಷ್ಟ ಅಂತ ಹೇಳಿದಾಗ ಅವರ ಇಲೆಕ್ಷನ್ ಅವರು ಕೊಡುವ ಟಿಕೆಟ್ಗಳ ಸಂಖ್ಯೆ ಕಡಿಮೆ ಆಗ್ಬೋದು. ಈ ಒಂದು ಆತಂಕ ಪೊಲಿಟಿಕಲ್ ಕ್ಲಾಸಲ್ಲಿ ಇರ್ಬೋದು. ಮತ್ತು ಉಳಿದವರಲ್ಲಿ ಏನಿದೆ ಅಂದ್ರೆ, ಇದು ಬಂದ್ರೆ ಮೀಸಲಾತಿ ಜಾಸ್ತಿ ಆಗುತ್ತೆ, ನಮಗೆ ಉದ್ಯೋಗ ಸಿಗುದಿಲ್ಲ ಎನ್ನುವ ಒಂದು ತಪ್ಪು ಅಭಿಪ್ರಾಯ ಇದೆ. ಯಾಕಂದ್ರೆ ಮೀಸಲಾತಿ ನೀತಿಗೂ ಈ ಕಾಸ್ಟ್ ಸೆನ್ಸಸ್ಗೂ ಅದು ಏನು ಸಂಬಂಧ ಇಲ್ಲ. ಅದನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಇದು ನೆರವಾಗುತ್ತೆ ವಿನಃ ಇದರ ಆಧಾರದಲ್ಲಿ ಮೀಸಲಾತಿಯನ್ನ ಯಾರು ತೀರ್ಮಾನ ಮಾಡುವುದಿಲ್ಲ. ಈಗಿರೋ ಪ್ರಕಾರ ಮೀಸಲಾತಿಯ ಪ್ರಮಾಣ ಈಗ ಐವತ್ತು ಪರ್ಸೆಂಟ್ ಕ್ಯಾಪ್ ಏನಿದೆ ಅದು ಅಲ್ಲಿಗೆ ಇರುತ್ತೆ. ಅದು ಹೆಚ್ಚು ಮಾಡಿದ್ರೆ ಮಾತ್ರ ಸಮಸ್ಯೆ ಆಗುತ್ತೆ, ಸಮಸ್ಯೆ ಆಗುದಿಲ್ಲ, ಪರಿಹಾರನೂ ಸಿಗ್ಬೋದು ಅದರಿಂದ. ಅದರಿಂದ ಅದೇನು ಹೆಚ್ಚು ಕಡಿಮೆ ಆಗುದಿಲ್ಲ. ಇಂಥ ಭಿನ್ನಾಭಿಪ್ರಾಯಗಳನ್ನು ಅದನ್ನ ಈ ರೀತಿಯ ಸಂಶಯಗಳು, ಈ ರೀತಿಯ ಅನುಮಾನಗಳು ಹುಟ್ಟಿಕೊಂಡ ಕಾರಣಕ್ಕಾಗಿ ವಿರೋಧ ಮಾಡ್ತಾ ಇರೋದ್ರಿಂದ ಮುಖ್ಯಮಂತ್ರಿಗಳಾಗಲಿ, ಇದನ್ನು ಗೊತ್ತಿದ್ದ ಸಂಪುಟದ ಸಚಿವರಾಗಲಿ ಆ ಸಮುದಾಯಗಳನ್ನ ಕನ್ವಿನ್ಸ್ ಮಾಡೋ, ಅವರಿಗೆ ಮನವರಿಕೆ ಮಾಡಿಕೊಡುವ ಜವಾಬ್ದಾರಿ ಇದೆ. ಅದಾದ್ರೆ ಮಾತ್ರ ಇದು ಇದರ ಬಗ್ಗೆ ಅಂದ್ರೆ ಒಂದು ಆ ವರದಿಯನ್ನು ಈಗ ಹಿಂದೆ ಎ ಜೆ ಸದಾಶಿವ ಆಯೋಗದ ವರದಿ ಇದೇ ಸಮಸ್ಯೆ ಆಗಿದೆ. ಯಾಕಂದ್ರೆ ಅದನ್ನು ಒಳಗಡೆ ಇಟ್ಟು ಅದನ್ನು ಒಂದು ಪಬ್ಲಿಕ್ ಡಿಬೇಟಿಗೆ ಬಿಡದೆ, ಸಾರ್ವಜನಿಕ ಚರ್ಚೆಗೆ ಬಿಡದೆ ಇರುವ ಕಾರಣ ಅದರಲ್ಲಿ ಏನಿದೆಯೋ ಏನಿಲ್ವೋ ಎಂದು ಗೊತ್ತಾಗದೆ ಅದರ ಬಗ್ಗೆ ವಿರೋಧ ಪರವಿರೋಧಗಳ ಚಳವಳಿ ನಡೆದು ಸಮುದಾಯಗಳೇ ಒಡೆದು ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಈ ಕಾಸ್ಟ್ ಸೆನ್ಸಸ್ ಕೂಡ ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಹೆಚ್ಚು ಕಡಿಮೆ ಅದು ರೆಡಿಯಾಗಿದ್ರೆ ಈಗ ಆರೇಳು ವರ್ಷಗಳಾಗ್ತಾ ಬಂತು. ಈಗಲೂ ಅಂತೆಕಂತೆಗಳ ಮೇಲೇನೆ ಅದರ ಮೇಲೆ ಚರ್ಚೆಗಳು ನಡೀತಿರೋದ್ರಿಂದ ಅದನ್ನು ಸಾರ್ವಜನಿಕ ಚರ್ಚೆಗೆ ಬಿಡಬೇಕು. ಇದನ್ನು ಇನ್ನೂ ವಿಳಂಬ ಮಾಡಲಿಕ್ಕೆ ಸಾಧ್ಯ ಆಗುದಿಲ್ಲ. ಯಾಕಂದ್ರೆ ಇನ್ನೂ ವಿಳಂಬ ಮಾಡಿದ್ರೆ ಹೆಚ್ಚು ಕಡಿಮೆ ಹತ್ತು ವರ್ಷಕ್ಕೆ ಒಂದು ಎಲ್ಲವೂ ಸ್ಟೇಟಸ್ ಬದಲಾಗುತ್ತೆ. ಆಗ ಈ ಈ ವರದಿ ಔಟ್ಡೇಟೆಡ್ ಆಗ್ಬೋದು. ಅದರಿಂದ ಈ ಇವತ್ತಿನ ಸಂದರ್ಭಕ್ಕೆ ಇದು ಅಗತ್ಯವಾಗಿ ಇದನ್ನು, ಯಾಕಂದ್ರೆ ಇದಕ್ಕೆ ಸುಮಾರು ಖರ್ಚು ಬೇರೆ ಆಗಿದೆ, ಅಷ್ಟು ದುಡ್ಡು ತೆರಿಗೆ ಹಣ ಇದಕ್ಕೆ ಖರ್ಚಾಗಿದೆ. ಮತ್ತು ನನ್ನ ಪ್ರಕಾರ ಅತ್ಯಂತ ವೈಜ್ಞಾನಿಕವಾಗಿ ನಡೆದಿದೆ ಅದು. ನಾನು ಕಾಂತರಾಜ್ ಆಯೋಗದ ಅವರು ಕಾಂತರಾಜ್ ಅವರಲ್ಲಾಗಲಿ ಅವರ ಸದಸ್ಯರಲ್ಲಾಗಲಿ ಇದರ ಬಗ್ಗೆ ನಾನೆಲ್ಲ ಮಾತಾಡಿದ್ದೇನೆ, ಅವರು ಕೂಡ ಮಾತಾಡಿದ್ದಾರೆ. ಬಹಳ ಮಂದಿ ಇದನ್ನು ಇದು ವೈಜ್ಞಾನಿಕವಾಗಿಲ್ಲ ಎನ್ನುವ ಒಂದು ಆರ್ಗ್ಯುಮೆಂಟ್ ಅನ್ನ ಮುಂದೆ ಇಡ್ತಾರೆ. ಏನು ವೈಜ್ಞಾನಿಕವಲ್ಲದೆ? ಬಹಳ ವಿಚಿತ್ರ ಏನಂದ್ರೆ, ದೇಶದಲ್ಲಿ ಇವತ್ತು ಮೀಸಲಾತಿ ಏನಿದೆ ಅದೆಲ್ಲವೂ ಕೂಡ ಸ್ಯಾಂಪಲ್ ಬೇಸ್ಡ್ ಸರ್ವೆ. ಅಂದ್ರೆ ಮನೆ ಮನೆಗೆ ಹೋಗಿ ತಲೆ ಎಣಿಕೆ ಮಾಡಿ ಮಾಡಿದ ಸಮೀಕ್ಷೆ ಅಲ್ಲ. ಈಗ karnataka ದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಮಿಲ್ಲರ್ ಕಮಿಟಿದ್ದು ಸಮೀಕ್ಷೆ ನಡೀತಿತ್ತು, ನಾಗನಗೌಡ ಕಮಿಟಿ ಸರ್ವೇಸ್ ನಡೀತು. ಆನಂತರ ಎಪ್ಪತ್ತ ನಾಲ್ಕರಲ್ಲಿ ಹಾವನೂರು ವರದಿ ಬಂತು, ಅದರ ನಂತರ ವೆಂಕಟಸ್ವಾಮಿ ವರದಿ ಬಂತು, ಆನಂತರ ಚಿನ್ನಪ್ಪ ರೆಡ್ಡಿ ವರದಿ ಬಂತು. ಇದು ಯಾವುದು ಕೂಡ ಮನೆ ಮನೆಗೆ ಹೋಗಿ ಜನರನ್ನ ಮಾತಾಡಿಸಿ ಮಾಡಿದ ಸಮೀಕ್ಷೆ ಅಲ್ಲ. ಇದು ಸ್ಯಾಂಪಲ್ ಬೇಸ್ಡ್ ಸರ್ವೆ. ಒಂದು ಎರಡು ಸಾವಿರ ಕುಟುಂಬ, ಮೂರು ಸಾವಿರ ಕುಟುಂಬ, ಐದು ಸಾವಿರ ಕುಟುಂಬಗಳನ್ನು ಸಂಪರ್ಕ ಮಾಡಿ ಅದನ್ನು ವಿಸ್ತರಿಸಿ, ಇಡೀ ಪಾಪ್ಯುಲೇಷನ್ಗೆ ವಿಸ್ತರಿಸಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ನಡೆದ ಜಾತಿ ಗಣತಿಯನ್ನು ಆಧಾರವಾಗಿ ಇಟ್ಟುಕೊಂಡು ಅದನ್ನು ಮತ್ತಷ್ಟು ಹಿಗ್ಗಿಸಿ, ಇವತ್ತಿನ ಪಾಪ್ಯುಲೇಷನ್ ಹಿಗ್ಗಿಸಿ ಇಷ್ಟು ಪರ್ಸೆಂಟೇಜ್ ಜನರ ಈ ಅವರ ಸೋಷಿಯಲ್ ಸ್ಟೇಟಸ್ ಹೀಗಿದೆ ಅಂತ ಒಂದು ತೀರ್ಮಾನ ಮಾಡಿದ್ರು. ಇದು ವೈಜ್ಞಾನಿಕವಂತೂ ಖಂಡಿತ ಅಲ್ಲ. ಈ ವೈಜ್ಞಾನಿಕವಲ್ಲದ ಈ ಡಾಟಾ ಮೇಲೆ ಇಷ್ಟು ವರ್ಷ ಮೀಸಲಾತಿ ಇದ್ದಾಗ ಅದು ಯಾರಿಗೂ ಸಮಸ್ಯೆ ಆಗಲಿಲ್ಲ. ಆದ್ರೆ ಮನೆ ಮನೆಗೆ ಹೋಗಿ ಈ ತಲೆ ಎಣಿಕೆ ಮಾಡಿ ಸಂಗ್ರಹಿಸಿದ ಈ ಮಾಹಿತಿ ವೈಜ್ಞಾನಿಕವಾಗಿಲ್ಲ ಅಂತ ಹೇಳಿದ್ರೆ ಮತ್ತೆ ಇನ್ನು ಹೇಗೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ. ಅದರ ಅರ್ಥ ಈ ವರದಿ ಪರಿಪೂರ್ಣವಾಗಿದೆ ಅಂತ ನಾನು ಏನು ಹೇಳೋದಿಲ್ಲ. ಒಂದು ನಾಲ್ಕೈದು ಪರ್ಸೆಂಟ್ ಎರರ್ಗಳು ಇರ್ಬೋದು. ಈ ವರದಿಗೆ ಸಂಬಂಧಿಸಿದಾಗ ಏನಾಗಿದೆ ಅಂದ್ರೆ, bangalore ಮುಖ್ಯವಾಗಿ ನಗರದಲ್ಲಿ, ಈ bangalore ನಗರದಲ್ಲಿ ಒಂದಷ್ಟು ನಡೆದ ಸಮೀಕ್ಷೆ ಬಗ್ಗೆ ಸ್ವಲ್ಪ ಅನುಮಾನಗಳಿದೆ. ಈ ಟೀಚರ್ಗಳು ಹೋಗದೆ ಸ್ಟೂಡೆಂಟ್ಸ್ಗಳನ್ನು ಕಳಿಸಿದ್ದಾರೆ, ಇಲ್ಲಂದ್ರೆ ಬೇರೆಯವರನ್ನು ಕಳಿಸಿ ಸಂಗ್ರಹಿಸಿ ಮಾಡ್ತಾರೆ, ಕೆಲವರು ಹೋಗೇ ಇಲ್ಲ, ಕೂತಲ್ಲೇ ರಿಪೋರ್ಟ್ ಬರೆದಿದ್ದಾರೆ. ಇಂಥ ಇಂಥ ಒಂದು ದೂರುಗಳು ಬಂದದ್ದು ನಿಜ. ಅದು ಬೆಂಗಳೂರು ನಗರದ ಮಟ್ಟಿಗೆ ಅದರಿಂದ ಒಂದು ಐದಾರು ಪರ್ಸೆಂಟ್ ಇದೆ. ಇದು ಅಂತಿಮವಾಗಿ ಇದರ ಬಗ್ಗೆ ಸರ್ಕಾರ ಏನೇ ತೀರ್ಮಾನ ಕೈಗೊಂಡರೂ ಕೂಡ ಅದರ ನಂತರದ ಫೈನಲ್ ತೀರ್ಮಾನ ಸುಪ್ರೀಂ ಕೋರ್ಟೇ ತಗೊಳ್ಬೇಕಾಗುತ್ತೆ. ಯಾಕೆಂದ್ರೆ ಇದನ್ನು ನಾಳೆ ಒಪ್ಪಿಕೊಂಡು ಇಂಪ್ಲಿಮೆಂಟೇಷನ್ ಅವಧಿಗೆ ಬಂದ್ರೆ ಯಾರಾದರೂ ಒಬ್ಬರು ಕೋರ್ಟಿಗೆ ಹೋಗಿಯೇ ಹೋಗ್ತಾರೆ. ಕೋರ್ಟ್ ಇದನ್ನು ಪರಿಶೀಲನೆ ಮಾಡಿಯೇ ಮಾಡುತ್ತೆ. ಅದರಿಂದ ಈ ಪ್ರೊಸೆಸ್ ಅನ್ನ ಇದನ್ನು ಶುರು ಮಾಡಬೇಕು. ಇದನ್ನು ಇಟ್ಕೊಳ್ಳೋದ್ರಲ್ಲಿ ಏನು ಲಾಭ ಇಲ್ಲ. ಒಂದ ಅದ್ ಅದ್ ಅದರ ವೈಜ್ಞಾನಿಕತೆ ಇದೆಯಾ ಇಲ್ವಾ, ಇಲ್ಲದ್ರೆ ಅದರಲ್ಲಿ ತಪ್ಪುಗಳಿದ್ರೆ ಅದನ್ನ ಅದನ್ನು ಮುಂದೆ ಕೋರ್ಟ್ ಕೂಡ ಅದನ್ನು ಪರಿಶೀಲನೆ ಮಾಡಿಯೇ ಮಾಡುತ್ತೆ. ಅದರಿಂದ ಇದನ್ನ ಇಟ್ಟುಕೊಳ್ಳೋದ್ರಲ್ಲಿ ಇನ್ನಷ್ಟು ಸಮಸ್ಯೆಗಳಿದೆ ವಿನ ಇದನ್ನು ಒಪ್ಪಿಕೊಳ್ಳೋದ್ರಲ್ಲಿ ಒಂದಷ್ಟು ಸಮಸ್ಯೆಗಳ ಪರಿಹಾರ ಇದೆ. ಮತ್ತು ಇಷ್ಟೊಂದು ಕಷ್ಟಪಟ್ಟು ಮಾಡಿದ್ದಾರೆ ಅದನ್ನು. ಅದರಿಂದ ಈಗ ನನ್ನ ನನ್ನ ನಮಗೆ ತಿಳಿದು ಬಂದ ಪ್ರಕಾರ, ಈಗ ನಾನೇ ಆ ರಿಪೋರ್ಟ್ ನೋಡಿಲ್ಲ, ರಿಪೋರ್ಟ್ ನೋಡಿ ಅದರ ನಂತರ ತೀರ್ಮಾನ ಕೈಗೊಳ್ಳುವುದು ಬೇರೆ. ಯಾರ್ಯಾರ್ದೋ ಮಾತು ಕೇಳಿ ಸೋರಿಕೆ ಬಂದ ಆ, ವರದಿಗಳನ್ನು ಓದಿ ಅದರ ಬಗ್ಗೆ ತೀರ್ಮಾನ ಕೈಗೊಳ್ಳುವುದು ಸರಿಯಲ್ಲ. ಅದರಿಂದ ಸರ್ಕಾರ ಇದರ ಬಗ್ಗೆ ಅಂಥದ್ದು ಒಂದು ಸ್ಪಷ್ಟವಾದ ತೀರ್ಮಾನ ಕೈಗೊಳ್ಳುತ್ತೆ ಅಂತ ನಂಬಿದ್ದೇನೆ. ನೋಡೋಣ.